ಸಾಮಾನ್ಯವಾಗಿ ಎಲ್ಲ ಮನುಷ್ಯರ ಮನಸ್ಥಿತಿ ಹೇಗಿದೆ ಅಂತ ನೋಡೋದಾದರೆ ಒಂದು ಜೀವಮಾನದ ನೆನಪುಗಳನ್ನೇ ಮನುಷ್ಯರಿಂದ ನಿರ್ವಹಿಸಲು ಸಾಧ್ಯವಿಲ್ಲ. ಇನ್ನು ಹತ್ತು ಜೀವಮಾನಗಳ ನೆನಪು ಉಂಟಾದಾಗ ಮನುಷ್ಯನಿಗೆ ಹುಚ್ಚು ಹಿಡಿಯುವುದಂತೂ ಖಂಡಿತ. ಆದರೆ ಇದನ್ನು ಮಾಡಲು ಬೇರೆಯೇ ಸೂಕ್ತವಾದ ಜವಾಬ್ದಾರಿಯುತವಾದ ದಾರಿಗಳಿವೆ. ಸುಪ್ತ ಪ್ರಜ್ಞೆಯ ಪದರಗಳನ್ನು ಪ್ರಜ್ಞಾಪೂರ್ವಕ ಸ್ಥಿತಿಗೆ ಕರೆತಂದು ಅವುಗಳನ್ನು ಕರಗಿಸಬಹುದು. ಅದು ನೆನಪಿನ ಮೂಲಕ ಅಲ್ಲ, ಪ್ರಾಣಶಕ್ತಿಯ ಮೂಲಕ. ಹಿಂದಿನ ಜನ್ಮಗಳನ್ನು ನೆನಪಿಗೆ ತರುವಂತಹ ಫಾಸ್ಟ್ ಲೈಫ್ ರಿಗ್ರೇಷನ್ ಹಿಪ್ನೋಥೆರಪಿಯಿಂದ ಲಾಭ ಇದೆಯೇ? ಜನರು ಈಗ ಹಾನೆಸ್ಟ್ ಆಗುತ್ತಿದ್ದಾರೆ. ರಿಗ್ರೇಷನ್ ಹಿಪ್ನೋಥೆರಪಿಯನ್ನು ಇಲ್ಲಿಯವರೆಗೂ ಇದನ್ನು ಪಾಸ್ಟ್ ಲೈಫ್ ರಿಗ್ರೇಷನ್ ಅಂತ ಹೇಳುತ್ತಿದ್ದರು. ಈಗ ಕಡೆಯ ಪಕ್ಷ ಅದು ಏನು ಅನ್ನೋದನ್ನು ಒಪ್ಪಿಕೊಳ್ಳುತ್ತಾ ಇದ್ದಾರೆ. ವಶೀಕರಣ ಅಂದರೆ ಮೂಲತಃ ಇದರಲ್ಲಿ ನೀವು ವಾಸ್ತವವನ್ನು ನೋಡುವ ಪ್ರಯತ್ನ ಮಾಡುವುದಿಲ್ಲ. ನಿಮಗೆ ಬೇಕಿದ್ದನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ನೋಡುವ ಪ್ರಯತ್ನ ಮಾಡುತ್ತೀರಿ ಅಲ್ವಾ? ವಶೀಕರಣ ಅಂದರೆ ಅದೇ ಅಲ್ವೇ? ಯಾರನ್ನಾದರೂ ನೀವು ವಶೀಕರಣ ಮಾಡಿದರೆ ಅವರನ್ನು ನೀವು ವಾಸ್ತವಕ್ಕೆ ಕರೆದುಕೊಂಡು ಹೋಗೋದಿಲ್ಲ. ನಿಮ್ಮದೇ ವಾಸ್ತವವನ್ನು ನೀವು ಆವಿಷ್ಕರಿಸಬೇಕಿದೆ. ಒಬ್ಬ ವ್ಯಕ್ತಿಯನ್ನು ನೀವು ವಾಸ್ತವಕ್ಕೆ ತರಬೇಕಾದಲ್ಲಿ ಬೇಕಿರುವುದು ಅರಿವು. ಇದು ವಶೀಕರಣಕ್ಕೆ ತದ್ವಿರುದ್ಧವಾಗಿದೆ. ಆದರೆ ಈಗ ಅದನ್ನು ಹಿಪ್ನೋಥೆರಪಿ ಅನ್ನುತ್ತಿದ್ದಾರೆ. ಇದರ ಪ್ರಕಾರ ಬೇರೆಯದೇ ವಾಸ್ತವವನ್ನು ಸೃಷ್ಟಿಸಿ ನಿಮ್ಮನ್ನು ಸರಿ ಮಾಡಬಹುದು ಅಂದುಕೊಂಡಿದ್ದಾರೆ. ನೀವು ಈಗ ಒಂದು ಸಮಸ್ಯೆಯಲ್ಲಿದ್ದೀರಿ, ಅದನ್ನು ಸರಿ ಮಾಡಬೇಕು ಎನ್ನುವ ಪ್ರಯತ್ನದಲ್ಲಿದ್ದೀರಿ. ತಕ್ಷಣಕ್ಕೆ ಈ ಉಪಾಯ ಪರಿಹಾರ ಕೊಡಬಹುದು. ಆ ಸಮಯಕ್ಕೆ ಅದು ಕೆಲಸ ಮಾಡಬಹುದು. ಒಬ್ಬ ವ್ಯಕ್ತಿ ತೀವ್ರವಾಗಿ ಅಸ್ವಸ್ಥನಾಗಿದ್ದರೆ ಅಂಥವನಿಗೆ ಅದು ಸಹಾಯ ಮಾಡುತ್ತದೆ. ಅಂಥವರಿಗೆ ಎಲ್ಲವೂ ನಡೆಯುತ್ತದೆ. ಇದು ಆಧ್ಯಾತ್ಮಿಕ ಪ್ರತಿಕ್ರಿಯೆಯೇ ಎಂದು ನೀವು ಪ್ರಶ್ನೆ ಮಾಡಿದರೆ ಇದು ಖಂಡಿತ ಆಧ್ಯಾತ್ಮವಲ್ಲ. ರಿಗ್ರೇಷನ್ ಎನ್ನುವುದು ಸಾಮಾನ್ಯವಾಗಿ ಮಾನಸಿಕ ಅಸಂಬದ್ಧವಷ್ಟೇ. ಒಂದು ವೇಳೆ ಇದು ನಿಜಕ್ಕೂ ನಿಮ್ಮಿಂದ ಸಾಧ್ಯವಾದರೆ, ಹಿಂದಿನ ಜನ್ಮವನ್ನು ನೆನಪು ಮಾಡಿಕೊಳ್ಳಲು ಸಾಧ್ಯವಾದರೆ, ಇದರ ಬಗ್ಗೆ ನಾನು ಏನು ಹೇಳುವುದಕ್ಕೆ ಬಯಸ್ತೇನೆ ಅಂದರೆ, ಎಲ್ಲ ಮನುಷ್ಯರ ಮನಸ್ಥಿತಿ ಈಗ ಹೇಗಿದೆ ಅಂದರೆ, ಮನುಷ್ಯರಿಗೆ ಒಂದು ಜೀವಮಾನದ ನೆನಪುಗಳನ್ನೇ ನಿರ್ವಹಿಸಲು ಸಾಧ್ಯ ಆಗ್ತಾ ಇಲ್ಲ. ಒಂದು ಜೀವಮಾನದ ನೆನಪೇ ಅವರನ್ನು ದಿಕ್ಕು ಕೆಡುವ ಹಾಗೆ ಮಾಡುತ್ತಿದೆ. ಇನ್ನು ಹತ್ತು ಜೀವಮಾನಗಳ ನೆನಪಾದರೆ ಹುಚ್ಚು ಹಿಡಿಯುವುದು ಖಂಡಿತ. ಈ ಜನ್ಮದ ನೆನಪುಗಳಿಂದಲೇ ಜನರು ದುಸ್ಥಿತಿಯಲ್ಲಿದ್ದಾರೆ. ಕಳೆದ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ನೆನಪೇ ಜನರನ್ನು ದುಃಖಕ್ಕೆ, ಸಂಕಟಕ್ಕೆ ತಳ್ಳುತ್ತಿದೆ. ಇನ್ನು ಹತ್ತು ಜನ್ಮಗಳ ನೆನಪು ಬಂದರೆ ಏನಾಗುತ್ತದೆ ಎಂದು ಒಮ್ಮೆ ಊಹಿಸಿಕೊಳ್ಳಿ.
ಹಾಗಾಗಿ ಈ ವಿಚಾರದಲ್ಲಿ ಪ್ರಕೃತಿ ಒಂದು ಅಡ್ಡಗೋಡೆ ಇಟ್ಟಿದೆ. ಅದು ಒಳ್ಳೆಯದೇ. ಇದನ್ನು ಮಾಡಲು ಜವಾಬ್ದಾರಿಯುತವಾದ ಬೇರೆಯೇ ದಾರಿಗಳಿವೆ. ಅದರಲ್ಲಿ ನಿಮಗೆ ನೆನಪು ಮಾಡುವುದು ನಿಮ್ಮ ನೆನಪಿನ ಶಕ್ತಿಯ ಮೂಲಕ ಅಲ್ಲ, ನಿಮ್ಮ ಪ್ರಾಣಶಕ್ತಿಯ ಮೂಲಕ. ಅದು ಸವೆದು ಹೋಗುತ್ತದೆ. ಇಲ್ಲಿ ಯಾರಾದರೂ ಸಂಯಮ ಮಾಡಿದವರು ಇದ್ದೀರಾ? ಸಂಯಮ ಅಂದರೆ ಇದೆ. ಸುಪ್ತ ಪ್ರಜ್ಞಾ ಪದರಗಳನ್ನು ಪ್ರಜ್ಞಾಪೂರ್ವಕ ಸ್ಥಿತಿಗೆ ತಂದು ಅವುಗಳನ್ನು ಕರಗಿಸಬಹುದು. ಆದರೆ ಇದು ನೆನಪಿನ ಮೂಲಕ ಅಲ್ಲ, ಪ್ರಾಣಶಕ್ತಿಯ ಮೂಲಕ ನಡೆಯುತ್ತದೆ. ಯಾಕಂದರೆ ನೆನಪುಗಳು ಬಂದರೆ ಜನರಿಗೆ ಹುಚ್ಚು ಹಿಡಿಯುತ್ತದೆ. ಐದು ಹತ್ತು ಜನ್ಮಗಳ ನೆನಪಿನ ಹೊರೆಯನ್ನು ಜನರಿಂದ ನಿರ್ವಹಿಸಲು ಸಾಧ್ಯವಿಲ್ಲ. ಮನುಷ್ಯರ ಮನಸ್ಸಿಗೆ ಅದನ್ನು ನಿರ್ವಹಿಸುವ ಸಾಮರ್ಥ್ಯ ಇಲ್ಲ. ಇದರಿಂದ ನಿಜವಾಗಿಯೂ ನಿಮಗೆ ಹುಚ್ಚು ಹಿಡಿಯುತ್ತದೆ. ಇದರಿಂದ ನಿಮ್ಮ ಬದುಕು ಪೂರ್ತಿ ಗೋಜಲಿಗೆ ಸಿಕ್ಕಿ ಹಾಕಿಕೊಳ್ಳುತ್ತದೆ. ನಿಮಗೆ ಹಿಂದಿನ ಜನ್ಮದ ನೆನಪುಗಳು ಬಂದು ಅಲ್ಲಿದ್ದ ಜನರು ಇಲ್ಲಿ ಕೂಡ ಇದ್ದರೆ, ಉದಾಹರಣೆ ಕೊಡುವುದಾದರೆ ನಿಮ್ಮ ನೆರೆಹೊರೆಯಲ್ಲಿ ನಿಮ್ಮ ಪಕ್ಕದ ಮನೆಯವರ ಗಂಡ ಅಥವಾ ಅವರ ನಾಯಿ ಹಿಂದಿನ ಜನ್ಮದಲ್ಲಿ ನಿಮ್ಮ ಮಗುವಾಗಿತ್ತು ಎಂದು ಭಾವಿಸಿ, ವಾಸ್ತವದ ಪರಿಸ್ಥಿತಿ ಏನಾಗುತ್ತದೆ? ಈಗ ನಿಮಗಿರುವ ಭಾವನೆಗಳ ಜೊತೆ ಇದನ್ನು ನಿರ್ವಹಿಸಲು ನಿಮಗಾಗೋದಿಲ್ಲ. ಅದು ನಿಮಗೆ ಹುಚ್ಚು ಹಿಡಿಯುವ ಹಾಗೆ ಮಾಡುತ್ತದೆ. ಅದರಿಂದಾಗಿ ಇದು ಬೇಜವಾಬ್ದಾರಿತನ. ಒಬ್ಬ ವ್ಯಕ್ತಿಗೆ ಪೂರ್ವಜನ್ಮದ ನೆನಪುಗಳನ್ನು ಮರುಕಳಿಸುವ ಹಾಗೆ ಮಾಡುವ ಸಾಮರ್ಥ್ಯ ಇದ್ದರೆ ಆ ನೆನಪುಗಳು ಹಿಂದಿರುಗಿ ಬರುವ ಹಾಗೆ ಮಾಡುವುದು ಬೇಜವಾಬ್ದಾರಿತನದ ಕೆಲಸ. ಈ ರೀತಿ ನಾವು ನಿರ್ದಿಷ್ಟ ಪರಿಸ್ಥಿತಿಗಳಲ್ಲಿ ನಿರ್ದಿಷ್ಟ ಕಾರಣಗಳಿಂದಾಗಿ ಕೆಲವರಿಗೆ ಮಾತ್ರ ನಾವು ಇದನ್ನು ಮಾಡುತ್ತೇವೆ. ಆ ರೀತಿ ಮಾಡುವುದು ತುಂಬ ಅಪರೂಪ. ಪ್ರತಿದಿನ ಅದನ್ನು ಮಾಡೋದಿಲ್ಲ. ಅದನ್ನು ಮಾಡಲು ಸಂಯಮ ಒಳ್ಳೆಯದು. ಯಾಕಂದರೆ ಅದು ಹೊರಬರುವುದು ಪ್ರಾಣದ ಹಂತದಲ್ಲಿ. ಆ ಪೂರ್ವಜನ್ಮದ ವಿವರಗಳು ನಿಮ್ಮ ಮನಸ್ಸಿನಲ್ಲಿ ನೆನಪಾಗಿ ಹೊರಗೆ ಬರುವುದಿಲ್ಲ. ಆದರೆ ಆ ನೆನಪುಗಳು ಹೊರಬಂದು ಸವೆದು ಹೋಗುತ್ತಾ ಇರುವುದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಇದು ಒಳ್ಳೆಯದು, ಯಾಕಂದರೆ ಅದು ಶುದ್ಧೀಕರಣವಾಗುತ್ತದೆ. ಆದರೆ ನೆನಪು ಮರುಕಳಿಸುವ ಹಾಗೆ ಮಾಡುವುದು ಒಳ್ಳೆಯದಲ್ಲ. ಅದು ಹಿಪ್ನೋಥೆರಪಿಯಾಗಿದ್ದರೆ ಅದು ನಿಜವಾಗಿಯೂ ರಿಗ್ರೆಷನ್ ಅಲ್ಲ, ಅದು ಒಂದು ಆಕರ್ಷಕವಾದ ಹೆಸರು ಅಷ್ಟೆ. ಆದರೆ ಹಿಪ್ನೋಸಿಸ್ ಎಂದು ಹೇಳಿದಾಗ ಅದು ರಿಗ್ರೆಷನ್ ಆಗೋದಕ್ಕೆ ಸಾಧ್ಯ ಇಲ್ಲ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಪ್ಪದೇ ಕ್ಲಿಕ್ ಮಾಡಿ.